ಮಾತೆರೆಗ್ಲಾ ಸೊಲ್ಮೆಲು. ಯಾನ್ ಚಂದ್ರಿಕಾ, ನಿಕ್ಲೆನ್ ಮಾತೆರೆಲ್ಲ ಮೋಕೆಡ್ ಎತ್ಕೊನೊಂದುಲ್ಲೆ.
ಇನಿತ ವೀಡಿಯೋಡು ಯಾನ್ ಅಡಿಗೆ ಮಲ್ಪುನ ತೋಜಾವೊಂದುಜ್ಜಿ, ಕೆಲವೊಂಜಿ ಪ್ರಾಡಕ್ಟ್ ದ ಬಗ್ಗೆ ನಿಕ್ಲೆಗ್ ಪನೊಂದುಲ್ಲೆ. Hair oil, chicken powder, fish powder ಬೊಕ ಡ್ರೈ ಫ್ರೂಟ್ಸ್ ಲಡ್ಡು, ಮೆತ್ತೆದ ಮರ್ದ್, Manar ಮರ್ದ್ ಉಂದೆನ್ ಮಾತ ನಮ ಮಲ್ತುದು ಕೊರ್ಪ ನಿಕ್ಲು ಆರ್ಡರ್ ಕೊರ್ಂಡ. ಕೆಲವೊಂಜಿ ಆರ್ಡರ್ ಇತ್ತುಂಡು ಅವೆನ್ ಯಾನ್ ದೆತೊಂದು ಪಾರ್ಸೆಲ್ ಮಲ್ತುದ್ಲ ಆಂಡ್. ಮುಲ್ಪ ತೂಲೆ ಮುಂಗೆ ಬತ್ತುದು ಮೆತ್ತೆನ್ ರೆಡಿ ದೀತೆ. ನೆತ್ತ ಮೆತ್ತೆದ ಮರ್ದುಲ ಮುಲ್ಪ ಮಲ್ತೊಂದುಲ್ಲೆ. ಕೆಲವೊಂಜಿ ಆರ್ಡರ್ ಇತ್ತುಂಡು ಅಂಚ ನಿಕ್ಲೆಗ್ ಮೆತ್ತೆದ ಮರ್ದ್ ಬೋಡಿತ್ತುಂಡ ಖಂಡಿತ ಎಂಕ್ ಕಾಲ್ ಮಲ್ಪುಲೆ. ಎನ್ನ ನಂಬರ್ನ್ ಯಾನ್ ಮುಲ್ಪ ಪನ್ಪೆ, ಆ ನಂಬರ್ಗ್ ಕಾಲ್ ಮಲ್ತ್ ನಿಗುಲು ಆರ್ಡರ್ ಕೊರ್ಂಡ ಯಾನ್ ಖಂಡಿತ ನಿಕಲ್ನ ಅಡ್ರೆಸ್ಗ್ ಪಾರ್ಸೆಲ್ ಮಲ್ಪುವೆ. ಅಂಚನೆ ಮೆತ್ತೆದ ಮರ್ದ್ ಮಾತ್ರ ಅತ್ತ್, ಅಂಚ Manar ಮರ್ದ್ ಬೊಕ್ಕ ಲಡ್ಡು ಉಂದೆನ್ ಮಾತ ಯಾನ್ ಮೆತ್ತೆದ ಮರ್ದ್ ಅತೆ ನೆಯ್ ಮಾತ್ರ ಪಾಡ್ದ್ ಮಲ್ತೊಂದುಲ್ಲೆ. ಓನ್ಲಿ ಘೀ, ಬೇತೆ ಎಣ್ಣೆ ಪೂರ ಯೂಸ್ ಮಲ್ತೊಂದಿಜ್ಜಿ. ಡ್ರೈ ಫ್ರೂಟ್ಸ್ ಲಡ್ಡುಲ ಅಂಚನೆ ಬೆಲ್ಲ ಸಕ್ಕರೆ ದಾಲ ಪಾಡಂದೆ ತುಪ್ಪ ಪಾಡ್ದೆ ಮಲ್ತೊಂದುಲ್ಲೆ. ಉಂದೆನ್ಲ ನೆಟ್ ಒವ್ವೆ ಕಲಬೆರಕೆ ಪೂರ ದಾಲ ಇಜ್ಜಿ, ಪ್ಯೂರ್ ತುಪ್ಪನೇ ಬಳಸದು ಮಲ್ತೊಂದುಲ್ಲೆ. ನಿಕ್ಲೆಗ್ ದಾಲ ಡೌಟ್ ಬೋಡೊಂದಿಜ್ಜಿ. ಮಸ್ತ್ ತುಲೆ ಮೆತ್ತೆದ ಮರ್ದ್ ಆವಡ್ ಕೆಲವು ಇತ್ತಿನ ಆರ್ಡರ್ ಅವೆನ್ ಪೂರ ಯಾನ್ ಪ್ಯಾಕ್ ಮಲ್ತುದು ಪಾರ್ಸೆಲ್ ಮಲ್ತ್ ರೆಡಿ ದೀವೊಂದುಲ್ಲೆ. ನಿಕ್ಲೆಗ್ ಬೋಡಿತ್ತುಂಡ seven six seven six one four five two one eight seven six seven six one four five two one eight ಈ ನಂಬರ್ಗ್ ಕಾಲ್ ಮಲ್ತ್ ಆರ್ಡರ್ ಮಲ್ಪೊಲಿ. ತುಲೆ ಕೆಲವೊಂಜಿ ಪಾರ್ಸೆಲ್ ರೆಡಿ ಆತುಂಡು ಅವೆನ್ಲ ಡೆಲಿವರಿ ಮಲ್ತ. ಅಂಚನೆ ಚಿಕನ್ ಪೌಡರ್ಲ ಇತ್ತನ ಆರ್ಡರ್ ಅವೆನ್ಲ ಮಲ್ತುದು ಈತ್ ಒರಿದುಂಡು ಉಂದೆನ್ ತೋಜ್ಪಾವೊಂದುಲ್ಲೆ. ಬೊಕ Hair oil, ಈ Hair oil ಯಾನ್ ಇರುವತ್ತೊಂಜಿ ಬಗೆತ ವಸ್ತುಲೆನ್ ಪಾಡ್ದ್ ಈ ಎಣ್ಣೆ ಬೆಚ್ಚ ಮಲ್ತೊಂದುಲ್ಲೆ. ಮಲ್ಪೆ ಇತ್ತೆತ್ ಮಸ್ತ್ ಸಮಯಡಿಂಚಿ ಮಲ್ತೊಂದುಲ್ಲೆ. ಕೆಲವು ಆರ್ಡರ್ ಪೋಂಡು ಮಸ್ತ್ ಎಡ್ಡೆ ಒಪಿನಿಯನ್ಲ ಉಂಡು, ಎಡ್ಡೆ ನಿದ್ರೆ ಬರ್ಪುಂಡು, ಕುಜಲ್ ತಾಲುಜಿ, ಬೊಕ ಪಿತ್ತದ ಸಮಸ್ಯೆ ಇತ್ತುಂಡಲ ಕಮ್ಮಿ ಆಪುಂಡು, ಡ್ಯಾಂಡ್ರಫ್ ಆಪುಜಿ, ಕುಜಲ ಗ್ರೋತ್ ಆಪುಂಡು. ತುಲೆ ನಿದ್ರೆ ಅಂತೂ ಬಾರಿ ಶೋಕು ಬರ್ಪುಂಡು. ನಿದ್ರೆದ ಸಮಸ್ಯೆ ಇತ್ತಿನಗಲೆಗ್ಲ ಉಂದು ಎಡ್ಡೆ Hair oil. ಖಂಡಿತ ನಿಗಲೆ ಬೋಡಿತ್ತುಂಡ ಯಾನ್ ಪಂಡಿನ ನಂಬರ್ಗ್ ಕಾಲ್ ಮಲ್ತುಂಡ ಯಾನ್ ಕೊರಿಯರ್ ಮಲ್ತದ್ಲ ನಿಕ್ಲೆಗ್ ಕಡಪುಡೊಲಿ. ಅತ್ತನ ನಿಕುಲು ನಮ್ಮ ಇಲ್ಲಡೆಗ್ ಬತ್ತದ್ಲ ದೆತ್ತೊಂದು ಪೋವೊಲಿ. ಈ ವಿಡಿಯೋನು ತೂದು ಅಂಚನೆ ಪೋವೊಡ್ಚಿ, ಆಯ್ನಾತ್ ಜನಕ್ ಶೇರ್ ಮಲ್ಪರೆ ಮರಪೊಡ್ಚಿ. ನಿಕ್ಲೆಗ್ ನೆತ್ತ ಬಗ್ಗೆ ದಾಲ ಇನ್ಫಾರ್ಮೇಶನ್ ಬೋಡಿತ್ತುಂಡಲ ಎಂಕ್ ಕಾಲ್ ಮಲ್ಪೊಲಿ seven six seven six one four five two one ಏಟ್ಗ್. ಸೊಲ್ಮೆಲು.